ಹಳೆಯ ಹಳ್ಳಿಯ ಜೀವನವು ಸರಳತೆ, ಸಹಕಾರ ಮತ್ತು ಪ್ರಕೃತಿಯ ಸೌಂದರ್ಯದಿಂದ ಕೂಡಿತ್ತು. ಹಳ್ಳಿಗಳಲ್ಲಿ ಜೀವನ ಯಾಂತ್ರಿಕವಾಗಿರಲಿಲ್ಲ. ಜನರು ಬೆಳಗ್ಗೆಯಿಂದಲೇ ಎದ್ದು ತಮ್ಮ ನಾಡು, ಹಾಲು, ಹೊಲ ಕೆಲಸದಲ್ಲಿ ತೊಡಗಿಕೊಳ್ಳುತ್ತಿದ್ದರು. ಹೊಲದಲ್ಲಿ ಕೆಲಸ ಮಾಡುವವರು ಹಾಡು ಹಾಡುತ್ತಾ ಮಡಿಲಿನಲ್ಲಿ ಮಡಿವಂತೆಯಾಗಿ ಬೆಳೆ ಬೆಳೆದಿದ್ದರು. ಪ್ರತಿ ಮನೆಗೂ ಒಂದು ತೋಟ, ಗೋಶಾಲೆ ಇರುತ್ತಿತ್ತು. ಹಣ್ಣು, ಹೈದ, ತರಕಾರಿ ಎಲ್ಲವೂ ತಮ್ಮ ಮನೆಯಲ್ಲಿಯೇ ಸಿಗುತ್ತಿತ್ತು. ಮನೆಯ ಮುಂದಿರುವ ತೊಟ್ಟಿಲು, ಹಿತವಾದ ತಂಗಾಳಿ, ನಡುಕಟ್ಟಿನಲ್ಲಿ ಕುಳಿತ ಕುಟುಂಬದ ಸದಸ್ಯರು – ಇವೆಲ್ಲವೂ ಹಳ್ಳಿ ಜೀವನದ ಭಾಗವಾಗಿತ್ತು. ಸಂಜೆ ಸಮಯದಲ್ಲಿ ಮನೆಯ ಮುಂದೆ ಕುಳಿತು ನೆರೆಹೊರೆಯವರ ಜೊತೆ ಗಬ್ಬಿ ಮಾತುಕತೆ ನಡೆಯುತ್ತಿತ್ತು. ಹಳ್ಳಿಗಳಲ್ಲಿ ಗ್ರಾಮದೇವತೆ ಅಥವಾ ಮಾರಮ್ಮ ದೇವರಿಗೆ ಎಡವಟ್ಟಿಲ್ಲದ ಪೂಜೆ ನಡೆಯುತ್ತಿತ್ತು. ವಾರದ ಆಂತುಮೀತೆಗಳಂದು ಜಾತ್ರೆ, ಸಂತೆ ಇತ್ಯಾದಿ ನಡೆಯುತ್ತಿತ್ತು. ಈ ಜಾತ್ರೆಗಳು ಜನರಿಗೆ ಹಬ್ಬದ ಖುಷಿ ನೀಡುತ್ತಿದ್ದವು. ಹಳ್ಳಿ ಮಕ್ಕಳಿಗೆ ಆಟವಿಗೂ ಶೈಕ್ಷಣಿಕ ಜೀವನಕ್ಕೂ ಸಮಾನ ಆದ್ಯತೆ ಇತ್ತು. ಅವರು ಹೊಲದ ಕಡೆಯಲ್ಲಿ ಗಲಿ, ಗೋಟಿ, ಚಕ್ಕಡಿ ಆಟಗಳಲ್ಲಿಯೇ ದಿನ ಕಳೆಯುತ್ತಿದ್ದವರು. ಹಳೆಯ ಹಳ್ಳಿಯಲ್ಲಿ ಮಾನವ ಸಂಬಂಧಗಳು ತುಂಬಾ ಗಾಢವಾಗಿದ್ದವು. ಒಬ್ಬರೊಬ್ಬರು ಸಹಾಯ ಮಾಡುವ ಮನೋಭಾವನೆ ಹೆಚ್ಚು ಇತ್ತು. ಮನೆಯ ಹಿರಿಯರ ಮಾತಿಗೆ ಮೌಲ್ಯ ಇತ್ತು. ಹಬ್ಬ, ಸಂಭ್ರಮ, ಕಷ್ಟ, ವಿಪತ್ತು ಎಲ್ಲವನ್ನೂ ಸಮೂಹವಾಗಿ ಎದುರಿಸುತ್ತಿದ್ದ ಜನರು. ಅಲ್ಲಿ ಟಿವಿ, ಮೊಬೈಲ್, ಇಂಟರ್ನೆಟ್ ಇರಲಿಲ್ಲ, ಆದರೂ ಸಂತೋಷವಿತ್ತು. ಸಂಜೆ ವೇಳೆಗೆ ಎಲ್ಲಿ ಒಂದೆರಡು ಕತೆಗಳು, ಪಟಪಟ ಅಣಿಕತೆಗಳು ಓಡುತ್ತಾ ನಡೆಯುತ್ತಿದ್ದವು. ಹಳ್ಳಿ ಮಕ್ಕಳು ತಮ್ಮ ತಾತನ ಬಳಿ ಹಾಸ್ಯ ಕತೆಗಳನ್ನು, ಪುರಾಣಗಳನ್ನು ಕೇಳುತ್ತಿದ್ದರು. ಹೀಗೆ ಹಳೆಯ ಹಳ್ಳಿಯ ಜೀವನ ಸರಳವಾದರೂ ಆಳವಾದ ಬಾಂಧವ್ಯದಿಂದ ಕೂಡಿತ್ತು. ಆ ದಿನಗಳು ಇಂದಿಗೂ ನೆನಪಾಗಿ ನೋವಿನ ಜೊತೆಗೆ ನಗು ತರುತ್ತವೆ. ಇಂದಿನ ವೇಗದ ಜೀವನದಲ್ಲಿ ಆ ಹಳ್ಳಿ ನೆನಪುಗಳು ನಮ್ಮ ನಿಜವಾದ ಸಮಾಧಾನದ ಮೂಲವಾಗಿವೆ.